ಈ ದಿನ ದಿನಾಂಕ ಇಪ್ಪತ್ತೊಂಬತ್ತು ಮಧ್ಯಾಹ್ನ veg and non veg order ಇತ್ತು ಲಂಚ್ದು. ಸಾಯಂಕಾಲ welcome drinks ಬಾದಾಮ್ ಮಿಲ್ಕ್ ಆರ್ಡ್ರ್ ಇತ್ತು. ಇದನ್ನೆಲ್ಲ ನನಗೆ ಬೇಕಾಗಿರುವ ಮೆಟೀರಿಯಲ್ ಎಲ್ಲ ತರಬೇಕು ಅಂತ ಜಿಯೋ ಮಾರ್ಟ್ಗೆ, ಕೋಲಾರಲ್ಲಿ ರಿಲಯನ್ಸ್ ಜಿಯೋ ಮಾರ್ಟ್ ಇದೆ, ಅಲ್ಲಿ ಹೋಗಿದ್ದೆ ತೊಗೊಂಬರೋಕ್ಕೆ ಏನೇನು ಬೇಕು ನಮ್ಮ ಆರ್ಡ್ರಿಗೆ ಅಂತೇಳಿ. ಅಲ್ಲಿ ಹೋದರೆ ನನಗೆ ಮೊಳಕೆ ಕಟ್ಟಿದ ಕಾಳು ಬಾಕ್ಸ್ಗಳು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಯಾಕೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು ಅಂದರೆ ಇವತ್ತೇ ಲಾಸ್ಟ್ ಎಕ್ಸ್ಪೈರಿ ಡೇಟು, ಇಪ್ಪತ್ತೊಂಬತ್ತನೇ ತಾರೀಕು ಯೂಸ್ ಬೈ ಲಾಸ್ಟ್ ಟುಡೇ ಅಂತ ಇತ್ತು. ಸೊ ಸಿಕ್ಕಿದೆ ಚಾನ್ಸು, ಮೊಳಕೆ ಚೆನ್ನಾಗಿದೆ, ಆಫ್ ರೇಟ್ಗೆ ಸಿಕ್ಕಿದ್ರೆ ಬಿಡ್ತೀನ, ತೊಗೊಂಬಂದೆ. ಒಂದು ಏಳೆಂಟು ಪ್ಯಾಕೆಟ್ ಸಿಕ್ತು, ತೊಗೊಂಬಂದು ಅದರ ಕಾಳು ಸಾರು ಮಾಡಿ ನಿಮಗೋಸ್ಕರ ತೊಗೊಂಬರ್ತಾ ಇದ್ದೀನಿ. ಈ ಕಾಳು ಸಾರು ತುಂಬ ಈಸಿಯಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ರುಚಿಯಾಗಿ, ಎಷ್ಟು ಬೇಗ ಮಾಡ್ಬೋದು ಅಂದರೆ ಈ ವಿಡಿಯೋ ನೋಡಿದ್ರೆ ನೀವು ನೀಟಾಗಿ ಕಲ್ತ್ಕೊಂಡ್ಬಿಡ್ತೀರ. ಅದರಿಂದ ಬನ್ನಿ ಈಗ ನಾವು ಮಾಡೋಣ ಹೆಸರು ಕಾಳು ಮತ್ತು ಮಿಕ್ಸ್ ಕಾಳುಗಳ ಮೊಳಕೆ ಸಾರಿನ ಸಾಂಬಾರ್ ತುಂಬ ಈಸಿಯಾಗಿ. So ladies and gentle guys, ನಮಸ್ಕಾರ. ನಾನು Suresh ಶೆಟ್ಟಿ, ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ಟೇಸ್ಟ್ ಆಫ್ ಉಪಹಾರದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಆಕ್ಚುಲಿ ಮೊಳಕೆ ಕಾಳು ಪ್ರೈಸು ಮಿಕ್ಸ್ ಕಾಳಿಗೆ ಇಪ್ಪತ್ನಾಲ್ಕು ರೂಪಾಯಿ ಎಮ್ ಆರ್ ಪಿ, ಬರೀ ಕಳ್ಳೆದಾದರೆ ರೂಪಾಯಿ ಎಮ್ ಆರ್ ಪಿ. ಇದು ಈ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆದ್ರಿಂದ ಹನ್ನೆರಡು ರೂಪಾಯಿಗಿತ್ತು, ತಗೊಂಬಂದಿದ್ದೀನಿ. ಬನ್ನಿ ಈಗ ನೋಡಿ, ನಾನು ಒಂದ್ಸರಿ ತೊಳಿತೀನಿ, ಜಾಸ್ತಿ ತೊಳೆಯೋದಿಲ್ಲ. ಕುಕ್ಕರ್ಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಕೈ ಆಡಿಸೋದಿಲ್ಲ, ಹಂಗೆ ತೊಳೆದ್ಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಆಲೂಗಡ್ಡೆ ಹಾಕ್ತಾ ಇದ್ದೀನಿ, ಕ್ಯೂಬ್ಸ್ ಕಟ್ ಮಾಡಿ. ನೀವು ಆಲೂಗಡ್ಡೆ, ಬದನೆಕಾಯಿ ಅಥವಾ ಬರೀ ಕಾಳು ನಿಮ್ಮ ಟೇಸ್ಟ್ ಅನುಸಾರ ಮಾಡ್ಕೊಳ್ಳಿ. ನಾನು ಒಂದೇ ವಿಜಿಲ್ ಹೊಡಿಸ್ತೀನಿ. ನೀವು ಚಿಕ್ಕ ಕುಕ್ಕರಲ್ಲಿ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಆದರೆ ಎರಡು ವಿಜಿಲ್ ಹೊಡಿಸ್ಕೊಳ್ಳಿ, ಜಾಸ್ತಿ ಬೇಯಿಸೋಂಗಿಲ್ಲ ಮೊಳಕೆ ಕಾಳನ್ನ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಕೊಟ್ಟು ಒಂದು ವಿಜಿಲ್ ಹೊಡ್ಸು, ಒಗ್ಗರಣೆ ಹಾಕಿದ್ರೆ ಮೊಳಕೆ ಸರಿ ರೆಡಿ ಆಯಿತು. ತಿನ್ಬೋದು, ಖುಷಿ ಪಡ್ಬೋದು, ಜೀವನದಲ್ಲಿ ಖುಷಿಯಾಗಿರೋದು ದೊಡ್ಡ ವಿಷಯ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಮೊಳಕೆ ಅಂತ ಕೊಬ್ಬರಿ ಹೊಡೆದ್ರೆ ಕೊಬ್ಬರಿಯಲ್ಲೂ ಕೂಡ ಮೊಳಕೆ ಬಂದಿದೆ. ಬಿಡ್ತೀನ, ಮೊಳಕೆ ಬಂದಿರೋ ಹೂವು, ಹಾಂ ಕೊಬ್ಬರಿಯಲ್ಲಿ ಬಂದು ಹೂವು ಬಂದಿದೆ, ಹೂವನ್ನು ತಿಂದಾಕ್ತೀನಿ. ಈಗ ಚೆನ್ನೈಯಲ್ಲಿ ಕೊಬ್ಬರಿ ಒಳಗೆ ಹೂವು ಬಂದಿರುತ್ತಲ್ಲ, ತುಂಬ ಕಾಸ್ಟ್ಲಿಯಾಗಿ ಮಾರ್ತಾ ಇದ್ದಾರೆ, ಜನಗಳು ತಿಂತಾ ಇದ್ದಾರೆ. ಇದಕ್ಕೆ ನಾನು ಧನಿಯಾನ ಹುರಿದು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದ್ರ ಘಮ ನೋಡುವ, ಗಮ್ ಅಂತ ಬರುತ್ತೆ. ಇದರಿಂದ ನೀವು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳೋದ್ರಿಂದ ಘಮ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ನಾನು ಕುಟ್ಟಾಕ್ತಾ ಇದ್ದೀನಿ. ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕಿ, ನಿಮ್ಮ ಹತ್ರ ಯಾವುದಿದ್ರೆ ಹಾಕಿ, ನೀವೇ ಮಾ ರೆಡಿ ಮಾಡ್ಕೊಂಡು ಹಾಕಿ. ಮಾರ್ಕೆಟ್ಗಿಂತ ನೀವು ರೆಡಿ ಮಾಡೋದೇ ಬೆಟರ್ I think. Okay, ನಾನು ಇವಾಗ ಶುಂಠಿನ ತುರಿದಾಕ್ತಾ ಇದ್ದೀನಿ. ನೀವು ಕುಟ್ಟಾಕಿ ತುರಿದಾಕಿ ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡು ಹಾಕಿ, ಏನೋ ನಿಮ್ಮ ಅನುಕೂಲ ನೋಡ್ಕೊಂಡು ಮಾಡಿ. ಈಗ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಧನಿಯಾ ಪುಡಿ, ಅರಿಶಿನ ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಟು ಕಾಲು K G Good Life sunflower oil, Good Life sunflower oil ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಜೀರಿಗೆ ಬಳಸ್ತಾ ಇರೋದು ಬಾಲಾಜಿ, ಶ್ರೀ ಬಾಲಾಜಿ ಜೀರಿಗೆ ಒಂದು ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಮೂವತ್ತರಿಂದ ನಲವತ್ತೆಲೆ ಕರ್ಬೇವಿನ ಸೊಪ್ಪು ಹಾಕಿ ಚೀಟ ಚೀಟ ಅಂದಮೇಲೆ ಇದಕ್ಕೆ ಸೇರಿಸೋದು ಈರುಳ್ಳಿ.
ಈರುಳ್ಳಿ ಚಾಪ್ ಹೊಡೆದಿಟ್ಕೊಂಡಿದ್ದೆ, ಈಗ ಅದನ್ನು ಕೊಟ್ಬಿಟ್ಟು ಸ್ವಲ್ಪ ಈರುಳ್ಳಿ ಬಾಡಿಸ್ಕೊಂಡ್ರೆ ಆಮೇಲೆ ನಾನು ಕುಟ್ಟಿಟ್ಕೊಂಡಿರೋ ಈರುಳ್ಳಿ, ತುರಿದು ಇಟ್ಕೊಂಡಿರುವ ಶುಂಠಿ ಕೊಟ್ಟು ಗೋಳಿಸ್ಕೊಂಡು ಟೊಮೆಟೊ ಹಾಕ್ಬಿಟ್ಟು ಮಸಾಲ ಕೊಟ್ಟರೆ ಆಯಿತು, ಈಸಿಯಾಗಿ ರೆಡಿ ಆಗುತ್ತೆ. ಮೊಳಕೆ ಕಾಳು ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ನನಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ಮೊಳಕೆ ಕಾಳು ಏನೇನಕ್ಕೆ ಒಳ್ಳೆಯದು, ಯಾಕೆ ತಿನ್ನಬೇಕು? ನೀವೇನಾದರೂ ಮೊಳಕೆ ಕಾಳು ಮನೇಲೇ ಕಟ್ತೀವಿ ಅಂದರೆ ತುಂಬ ಈಸಿ. ರಾತ್ರಿಗೆ ಕಾಳು ನೆನೆಸಿ ಬೆಳಗ್ಗೆಗೆ ಬಗ್ಸಿಕ್ಬಿಟ್ಟು ಒಂದು ಪಾತ್ರೆಲಿ ಬ ಬಗ್ಸಿಕ್ಬಿಟ್ಟು ತೂತು ಪಾತ್ರೆಗೆ, ಇಲ್ವಾ ಬಟ್ಟೆಲಿ ಕಟ್ಟಿಕ್ಬಿಡಿ ಅಷ್ಟೇ. ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಮೊಳಕೆ ಬಂದ್ಬಿಡ್ತದೆ. ಈರುಳ್ಳಿ ಸ್ವಲ್ಪ ಕೆಂದ ಬಣ್ಣ ಬಂದ ನಂತರ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಾಕ್ಕೊತಾ ಇದ್ದೀನಿ. ಕೆಲವರು ಎಣ್ಣೆಗೆ ಮೆಣಸಿನ್ಕಾಯಿ ಹಾಕ್ತಾರೆ, ಅದರಿಂದ ಘಾಟು ಜಾಸ್ತಿ ಆಗುತ್ತೆ, ಕಹು ಕಹು ಅಂತ ಕೆಮ್ಮಬೇಕಾಗುತ್ತೆ, ಬೇಡ. ಈಗ ಟೊಮೆಟೊ ಟೊಮೆಟೊ ಚಾಪ್ ಹೊಡೆದು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಟೊಮೆಟೊ. ಈಗ ಇದು ಗರಂ ಮಸಾಲ ಎರಡು ಟೀ ಸ್ಪೂನಷ್ಟೇನು, ನಾಲ್ಕು ಟೀ ಸ್ಪೂನಷ್ಟು ಗರಂ ಮಸಾಲ. ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ ಒಂದು ಐದಾರು ಟೀ ಸ್ಪೂನಷ್ಟು. ನಾನು ಹೋಟ್ಲಿಗೆ ಜಾಸ್ತಿ ಮಾಡ್ತಾಯಿದ್ದೀನಿ. ಇದು ಚಿಕನ್ ಮಸಾಲ ಒಂದು ಮುಕ್ಕಾಲು ದೊಡ್ಡ ಗೆಂಟೆ ಏನು ಹೇಳ್ತಾರೆ ಚೌಟು. ಆಮೇಲೆ ಅರ್ಶಿನ ಪುಡಿ ಕಮ್ಮಿ ಹಾಕ್ತಾಯಿದ್ದೀನಿ, ಮೊದಲು ಅರ್ಶಿನ ಪುಡಿ ಹಾಕಿದೆ, ಇವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಈಗ ಇದನ್ನು ಧನಿಯಾ ಪುಡಿ ಜೊತೆಗೆ ನಾನು ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಪೌಡ್ರು, ಆ ಪೌಡ್ರನ್ನ ಸೇರಿಸಿ ಚೆನ್ನಾಗಿ ಮಸಾಲ ಹುರ್ಕೊಬೇಕು. ಮಸಾಲ ಎಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ಅದ್ರ ಎಣ್ಣೆ ಬಿಟ್ಕೊಬೇಕು, ಸರಿನಾ? ಎಣ್ಣೆ ಬಿಟ್ಕೊಳೋವರೆಗೂ ಅದನ್ನು ನೋಡಿ, ಈ ರೀತಿ ಮಸಾಲ ಬೇರೆ ಆಗಿದೆ, ಎಣ್ಣೆ ಬೇರೆ ಆಗಿದೆಯಲ್ಲ. ಇದಕ್ಕೆ ನಾನು ಕೊಬ್ಬರಿ ರುಬ್ಬಿಟ್ಕೊಂಡಿದ್ದೆ, ತುರಿದು ಗ್ರೈಂಡ್ ಮಾಡ್ಕೊಂಡು ನೈಸಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕಾಳು ಸಾರೆಲ್ಲ ರೆಡಿ ಆದಮೇಲೆ ಕೊಬ್ಬರಿ ಹಾಕ್ಬೋದು, ಅದು ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ಅದು ಜಾಸ್ತಿ ಹೊತ್ತಿರೋದಿಲ್ಲ. ಇದಾದರೆ ನಿಮಗೆ ಆರಾಮಾಗಿ ಒಂದು ಇಪ್ಪತ್ತು ಅವರು ಇದೋಗ್ಬಿಡುತ್ತೆ, ಕೆಟ್ಟೋಗಲ್ಲ ಬೇಗ. ಈ ರೀತಿ ಚೆನ್ನಾಗಿ ಮಸಾಲ ಹುರ್ಕೊಂಡು ನಾವು ಬೇಯಿಸಿಟ್ಕೊಂಡಿದ್ದೆಲ್ಲ ಕಾಳುಗಳನ್ನ ಆಲೂಗಡ್ಡೆ ಸೇರಿಸಿ ಅದನ್ನು ಇದರಲ್ಲಿ ಬಗ್ಸಿದ್ರೆ ಆಯ್ತು. ಇವಾಗ ಒಗ್ಗರಣೆ ಕೊಟ್ಟರೆ ಆಯಿತು ಅಷ್ಟೇ, ಇನ್ನೇನು ಏನೂ ಇಲ್ಲ, ತುಂಬ ಈಸಿ ಮೊಳಕೆ ಕಾಳು ಸಾರು. ನಾನಂತೂ ಶಾರ್ಟ್ಕಟ್ಟಲ್ಲಿ ಮಾಡ್ತೀನಿ, ನನಗೆ ತುಂಬ ಯಾವ ಯಾವ ರೀತಿ ಮಾಡಿದ್ರೆ ಈಸಿ ಆಗುತ್ತೋ ಆ ಈಸಿ ಮೆಥಡಲ್ಲಿ ನಾನು ಮಾಡಿಬಿಡ್ತೀನಿ ಅಷ್ಟೇ. ಮಸಾಲಾನ ನೀವು ಮನೆಗಳಲ್ಲಿ ಮಾಡ್ತಿರಲ್ಲ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗಿದು ಶಾರ್ಟಾಗಿ ಬೇಗ ಹೋಟ್ಲಿಗೆ ರೆಡಿ ಆಗಬೇಕು ಅಂದರೆ ಈ ರೀತಿ ಮಾಡ್ತೀನಿ. ಕಾಳು ಚೆನ್ನಾಗಿ ಬೆಂದಿದೆ, ಇನ್ನು ಮಸಾಲ ಹಿಡಿಬೇಕು ಕಾಳುಗಳಿಗೆಲ್ಲ. ಮಸಾಲ ಹಿಡಿಯೋವರೆಗೂ ಬೇಯಿಸುವ. ಈಗ ಒಗ್ಗರಣೆಗೆ ನಾನು ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಚಿಟ ಚಿಟ ಅಂದಮೇಲೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಚಿಟ ಚಿಟ ಅಂದಮೇಲೆ ಒಂದು ನಾಲ್ಕು ಬೆಳ್ಳುಳ್ಳಿನ ಕುಟ್ಟು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ, ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಬೆಳ್ಳುಳ್ಳಿ ಕುಟ್ಟು ಹಾಕಿದ್ದು ಆಯಿತು. ಹೀಗಿದಕ್ಕೆ ಒಂದು ಬೌಲ್ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ತಿನ್ನೋರಾದರೆ, ಅಂದರೆ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ತಿನ್ನೋರಾದರೆ ಹಾಕ್ಕೊಳ್ಳಿ, ತಿಂದಿರೋರು ಸ್ಕಿಪ್ ಮಾಡಿ, ಬೇಕಾಗಿಲ್ಲ. ಅದಿಲ್ಲ ಅಂದರೂ ತುಂಬ ಚೆನ್ನಾಗೇ ಇರುತ್ತೆ. ಈಗ ಇದಕ್ಕೆ ನಿಮ್ಮ ಹತ್ರ ಹಿಂಗಿದ್ರೆ ಹಾಕ್ಕೊಳ್ಳಿ, ನನ್ನ ಹತ್ರ ಹಿಂಗಿಲ್ಲ ನಾನು ಹಾಕಲ್ಲ. Okay done.
ಇಲ್ಲಿ ಒಣಮೆಣ್ಸಿನ್ಕಾಯಿ ನಾಲ್ಕು ಸೇರಿಸ್ತಾ ಇದ್ದೀನಿ, ನಾಲ್ಕು ಪೀಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ನೀವು ಒಣಮೆಣ್ಸಿನ್ಕಾಯಿ ತಿಂತೀನಿ ಅಂದರೆ ಹಾಕ್ಕೊಳ್ಳಿ, ಸುಮ್ಮ ಸುಮ್ಮನೆ ಹಾಕಿ ವೇಸ್ಟ್ ಮಾಡಬೇಡಿ. ಹಾಂ, ಕೆಲವು ಸರಿ ಕ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಅದ್ರ ಫ್ಲೇವರೆಲ್ಲ ಬರುತ್ತೆ, ಹಾಕ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ನೀವು ಯಾವ್ದು ಬೇಕೋ ಅದು ಹಾಕ್ಕೊಂಡು ಈ ರೀತಿ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಸಾಂಬಾರೊಳಗೆ ಇದೇ ಬಾ ಕಡಾಯಿನ ಅದ್ಬಿಟ್ರು ಚೆನ್ನಾಗಿರುತ್ತೆ. ಅಲ್ಲಿ ನೀರಿನ ಅಂಶ ಎಲ್ಲ ಹೊರ್ಟೋಗ್ಬಿಟ್ಟು ಚೆನ್ನಾಗಿ ಫ್ಲೇವರ್ ಘಮ್ ಅಂತ ಬರುತ್ತೆ, ಹಸಿ ವಾಸನೆ ಹೊರ್ಟೋಗ್ಬಿಡುತ್ತೆ. ಈಗ ನಾನು ಕಡಾಯಿನ ಅದ್ರೊಳಗೆ ಕದ್ದಿಲ್ಲ, ಒಗ್ಗರಣೆ ಅದು ಸೇರಿಸ್ಬಿಟ್ಟು ಅದರಲ್ಲಿ ತಿಳಿ ನೀರಿದೆಯಲ್ಲ, ತಿಳಿ ನೀರನ್ನ ಪ್ಯಾನ್ ಪ್ಯಾನ್ ಒಳಗೆ ಹಾಕ್ತೀನಿ. ಪ್ಯಾನ್ ಒಳಗೆ ಹಾಕಿದ್ರೆ ಅದು ಗಮ್ ಅಂತ ಚೆನ್ನಾಗಿ ಬರುತ್ತೆ. ಪ್ಯಾನ್ ಬಿಸಿ ಇದೆಯಲ್ಲ ನೋಡಿ, ತಿಳಿ ನೀರು ಎತ್ತಾಕಂದ್ರೆ ಚಿಟ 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 ಅಂತ. ಇವಾಗ ಇದನ್ನು ಸಾಂಬಾರು ಒಳಗೆ ಬಗ್ಸಿದ್ರೆ ಸಾಂಬಾರು ರೆಡಿ. ಘಮ ನೋಡುವ, ಸಾಕಾಗಿದೆ, ಘಮ್ ಅಂತ ಚೆನ್ನಾಗಿ ಬಂದಿದೆ. ಮಾಡಿ ತಿನ್ನಿ, ಖುಷಿ ಪಡಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪಿನ ಅಲಂಕಾರ. ಸಾಂಬಾರು ರೆಡಿ ಆಗಿದ್ದಾಳೆ, ಅವಳಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಲಂಕಾರ ಕೊಟ್ಬಿಟ್ರೆ ತಿನ್ನೋದಷ್ಟೇ ಬಾಕಿ. ಈಗ ಈಗ ನೋಡಿ, ಒಂದು ಬೌಲಲ್ಲಿ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಕಾರಣ ಇದೆ, ಸಾಂಬಾರು ಸ್ವಲ್ಪ ತೆಳ್ಳಗಿರಬೇಕು, ಇದರಿಂದ ಜೀರ್ಣ ಬೇಗ ಆಗುತ್ತೆ. ಸ್ವಲ್ಪ ಮಂದ ಇದ್ದರೆ ಕೆಲವು ಸರಿ ಜೀರ್ಣ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮ್ಮ ರುಚಿ ಅನುಸಾರ ನೀವು ಮಾಡ್ಕೊಂಡು ತಿನ್ನಿ. ಈಗ ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆಗೆ ನಾನು ಬಾರಿಸ್ತೀನಿ, ಕಸ್ಟಮರು ಚಪಾತಿ ಜೊತೆಗೆ ತಿಂತಾರೆ. ಅವ್ರವ್ರ ಇಷ್ಟ ನೋಡಿ. ನಮ್ಮ ಕಸ್ಟಮರ್ ನಾವು ಹಿಂಗೆ ಸೆಲ್ಫ್ ಸರ್ವಿಸ್, ಅವರೇ ಹಾಕ್ಕೊಳೋದು, ಅವರೇ ತಿನ್ನೋದು, ಏನು ಬೇಕೋ ಹಾಕ್ಕೊಂಡು ತಿಂತಾರೆ, ದುಡ್ಡು ಕೊಟ್ಟು ಹಾಕ್ತಾರೆ. ಬಿಸಿ ಮುದ್ದೆ ಜೊತೆಗೆ ನಾನು ಕಾಳು ಸಾರು ಬಾರಿಸ್ತಾ ಇರೋದು. ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಕಾಳು ಸಾರು ಮಾಡ್ಬೋದು ಅಂತ ನೋಡ್ಕೊಂಡ್ರಲ್ಲ. ಜಿಯೋ ಮಾರ್ಟಲ್ಲಿ ಹೋಗಿ ಕಮ್ಮಿ ರೇಟ್ ಇದ್ದಾಗ ಅದ್ರ ತೊಗೊಳ್ಳಿ, ಜಾಸ್ತಿ ರೇಟ್ ಇದ್ದಾಗ ಅದು ಇಪ್ಪತ್ನಾಲ್ಕು ರೂಪಾಯಿ ಆ್ಯಕ್ಚುಯಲ್ ಪ್ರೈಸು, ಡಿಸ್ಕೌಂಟ್ ಇದ್ದಾಗ ಫಿಫ್ಟಿ ಪರ್ಸೆಂಟು ತೊಗೊಂಬನ್ನಿ. ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟು ಮಾಡಿ ತಿನ್ನಿ, ಖುಷಿ ಪಡಿ. ಈಗ ಮುದ್ದೆ ಜೊತೆಗೆ ನಾನು ಕಾಳು ಮತ್ತು ಸ್ವಲ್ಪ ತಿಳಿ ಹಾಕ್ಕೊಂಡು ಬಾರಿಸ್ತಾ ಇದ್ದೀನಿ. ಹ್ಞೂ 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 super. Thank you so much ladies and gentle guys, thank you.